ಹಾಯ್ ಎಲ್ಲರಿಗೂ ನಮಸ್ಕಾರ. ನಾವಿವಾಗ ಆವಾಗಲೇ ಹೇಳ್ದಂಗೆ GKVK ಈ ಸಸ್ಯ ಉದ್ಯಾನವನ ಏನಿದೆಯಲ್ಲ, ಇಲ್ಲೆಲ್ಲ different different varieties of flowers ಮತ್ತು ಫ್ರೂಟ್ಸ್ ರಿಲೇಟೆಡ್ ಎಲ್ಲ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ಸೊ ನಮ್ಗೆ ಒಂದು 2-3 ಗಿಡ ಬೇಕಾಗಿತ್ತು, ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ವಿ. ಸೊ ಇವಾಗ ಏನು ನಿಮಗೆ ಕಾಣಿಸ್ತಿದೆಯಲ್ಲ, ಇದೇ ಎಂಟ್ರೆನ್ಸ್ ಪಕ್ಕನೇ ಇದೆ ಇದು. ಮೇಲ್ಗಡೆ ನೋಡ್ತಿರ್ಬೋದು ಫ್ಲೈಓವರ್ ಇದೆ. ಇವಾಗ ಜಸ್ಟ್ ಹಿಂಗೆ ಎಂಟ್ರಿ ಹೊಡೆದ ತಕ್ಷಣವೇ ನೀವು GKVK ವಿಶ್ವವಿದ್ಯಾಲಯ ಎಂಟ್ರಿ ಹೊಡೆದ ತಕ್ಷಣ ಲೆಫ್ಟ್ ಸೈಡಿಗೆ ಬಂದುಬಿಟ್ರೆ ಇಲ್ಲೇ ಇರೋದು.
ನಾನು ಮಾತಾಡ್ತೀನಿ. ಇಲ್ಲಿ ಬಂದ ತಕ್ಷಣ ಸ್ವಲ್ಪ ಇಲ್ಲಿ ತಗೊಂಡ್ರೆ ಸ್ವಲ್ಪ ದುಡ್ಡು ಜಾಸ್ತಿ, ಸ್ವಲ್ಪ ರೇಟ್ ಜಾಸ್ತಿ. ಕಡಿಮೆ ಬೇಕು ಅಂತಂದರೆ ಒಳಗಡೆ ಹೋಗಿ ತೋಟಗಾರಿಕಾ ಇಲಾಖೆ ಒಂದು 3 ಕಿಲೋಮೀಟ್ರ್ ಆಗುತ್ತೆ ಒಳಗಡೆ, 2.5 ಕಿಲೋಮೀಟ್ರ್ ಆಗುತ್ತೆ.
ಒಳಗಡೆ 2.5 ಕಿಲೋಮೀಟ್ರ್ ಎಕ್ಸಾಕ್ಟ್ಲಿ ಇಲ್ಲಿಂದ GKVK horticulture department ಅಂತ ಹೇಳ್ಬಿಟ್ಟು ನೀವು ಕೇಳ್ಕೊಂಡವ್ರು ಹೋಗ್ಬೋದು.
ಅಲ್ಲಿ ಹೋದರೆ
ಇಲ್ಲ ಅಂತಂದರೆ ಡೈರೆಕ್ಟ್ಲಿ GKVK horticulture department ಅಂತ ನೀವು ಗೂಗಲ್ ಮ್ಯಾಪಲ್ಲಿ ಏನಾರು ಸರ್ಚ್ ಮಾಡಿದರೆ ಸಿಗುತ್ತೆ. ಸೊ ಅಲ್ಲಿಗೆ ನೀವು ಲೊಕೇಶನ್ ಮ್ಯಾಪ್ ಹಾಕೊಂಡು ಹೋದರೆ ಅಲ್ಲಿ ಆಲ್ಮೋಸ್ಟ್ ಇಲ್ಲಿ ಬರೋಂಥ ಸಸ್ಯಗಳು ಅಲ್ಲೇ ಮೇ ಬಿ ಅವರೆಲ್ಲ ಡೆವಲಪ್ ಮಾಡ್ಬಿಟ್ಟು ಇಲ್ಲಿ ತೊಗೊಂಬರ್ತಾರೆ ಅಂತ ನನಗೆ ಅನಿಸುತ್ತೆ. ಸೊ ಅಲ್ಲೆಲ್ಲ ಹೋದರೆ ಸ್ವಲ್ಪ
ಅಲ್ಲಿಗೂ ಇಲ್ಲಿಗೂ ಕಂಪೇರ್ ಮಾಡಿದರೆ ಹೆಚ್ಚು ಕಡಿಮೆ ಒಂದು 20-30 ರೂಪಾಯಿ ಡಿಫ್ರೆನ್ಸ್ ಇದೆ ಪ್ರತಿ ಪ್ಲ್ಯಾಂಟ್ಗೂ.
ಹೌದು,
ಇಲ್ಲಿ 100 ರೂಪಾಯಿಗೆ ಸಿಗೋದು ಅಲ್ಲಿ 60 ರೂಪಾಯಿಗೆ ಸಿಗುತ್ತೆ, ಇಲ್ಲಿ 150 ರೂಪಾಯಿ ಸಿಗೋದು ಅಲ್ಲಿ 100 ರೂಪಾಯಿಗೆ ಸಿಗುತ್ತೆ. ಅಲ್ಲಿ ಹೋಗಿ ಟ್ರೈ ಮಾಡ್ಬೋದು ಒಂದ್ಸರಿ.
ಫಸ್ಟ್ ಅಲ್ಲಿ ಟ್ರೈ ಮಾಡ್ಕೊಂಡು ಅಲ್ಲಿ ಸಿಗದೇ ಇಲ್ಲ ಇರೋ ಅಂಥ ಪಕ್ಷದಲ್ಲಿ ನಾವಿಲ್ಲಿ ಬಂದು ನೋಡ್ಬೋದು. ಓಕೆನಾ? ಸೊ ಸ್ಟಾರ್ಟಿಂಗೇ ನೋಡ್ತಿರ್ಬೋದು ನೀವು.
ಅಲ್ಲಿ ಎಲ್ಲದೂ ಸಿಗುತ್ತೆ, ಎಲ್ಲದೂ ಸಿಗುತ್ತೆ.
ಓಕೆ
ಆದರೆ ಹುಡುಕ್ಬೇಕು. ತುಂಬ ತುಂಬ ನರ್ಸರಿಗಳಿದಾವೆ ಅಲ್ಲಿ ಅಕ್ಕಪಕ್ಕ ಅಕ್ಕಪಕ್ಕ ತುಂಬ ಇದಾವೆ, ಹುಡುಕ್ಬೇಕಲ್ಲಿ.
ಓಕೆ, ನೀವು ಸ್ಟಾರ್ಟಿಂಗೇ ನೋಡ್ತಿರ್ಬೋದು ಇಲ್ಲಿ ಫ್ಲವರ್ಸ್ ರಿಲೇಟೆಡ್ ಎಲ್ಲ ಇದೆ. ರೋಸು, ನೆಕ್ಸ್ಟ್ ನೋಡ್ಬೋದು, ಇದು ಕಾಗದ ಹೂವು ಅಂತ ಕರೀತಾರಲ್ಲ ಆ ಟೈಪೆಲ್ಲ ಇದೆ ಇಲ್ಲಿ. ಇವೆಲ್ಲ ಶೋ ರಿಲೇಟೆಡ್ ಎಲ್ಲ ಇದೆ. ಇಲ್ಲಿ ಒಳಗಡೆ ಕಂಪ್ಲೀಟ್ಲಿ ಇದು which is related to showcase ಏನು ಬರುತ್ತಲ್ಲ ಶೋಕೇಸ್ ರಿಲೇಟೆಡ್ ಎಲ್ಲ ಇದೆ. ಮನಿ ಪ್ಲ್ಯಾಂಟಿಂದ ಹಿಡಿದು ಪ್ರತಿಯೊಂದು ಶೋಕೇಸ್ ರಿಲೇಟೆಡು ಇರ್ಬೋದು. ಇಲ್ಲಿ ನೋಡಿ ಅಲಂಕಾರಿಕ ಸಸ್ಯಗಳಂತ ಅವ್ರು ಮೊದಲೇ ಹಾಕ್ಬಿಟ್ಟವ್ರೆ ಬೋರ್ಡು. ಸೊ ಇದೆಲ್ಲ ಅಲಂಕಾರಿಕ ಸಸ್ಯಗಳೇ ಇವು. ಅದು ಚೆನ್ನಾಗಿ ಬೆಳೆಸಿದಾರಲ್ಲ, ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಓಕೆ, ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ನೋಡ್ಬೋದು ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಓಕೆ, ನೆಕ್ಸ್ಟ್ ಹೋಗೋಣ. ನೀವು ಇಲ್ಲಿ ಬಂದ ತಕ್ಷಣವೇ ಇಲ್ಲೊಂದು ಬೋರ್ಡ್ ಇದೆ, ನೋಡ್ಬೋದು ಇಲ್ಲಿ ಯಾವ್ಯಾವ ಗಿಡಗಳು ಇದಾವೆ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೆ ಇದು ಒಂಥರ ಗೈಡ್ ಥರ ಹೆಲ್ಪ್ ಮಾಡುತ್ತೆ. ನೋಡ್ತಿರ್ಬೋದು
5008 ಎರಡು ಹ್ಯಾಂಗಿಂಗ್ 120.
ಅಡುಗೆ ಅಡು ಸೋಗೆಯಿಂದ ಹಿಡಿದು ಲೋಳೆ ಸರದಿಂದ ಹಿಡಿದು ಈ ಕಡೆ ವೀಳ್ಯದೆಲೆ, ಗೋರಂಟಿನ, ಅಗಸೆ, ಸಕ್ಕರೆ ಗಿಡ, ಅಮೃತಬಳ್ಳಿ, ಎರೆಮುದ್ದಿನ ಗಿಡ, ನೆಕ್ಸ್ಟ್
ಆಮೇಲೆ 5008
ನಿಂಬೆ ಹುಲ್ಲು, ಕಾಶಿ ಹುಲ್ಲು, ಲ್ಯಾವೆಂಡರು, ಮೊರ್ಗ, ತುಳಸಿ, ಒರೆಗ್ಯಾನು, ಬಾಸ್ಮತಿ, ನೆಕ್ಸ್ಟ್ ಲಾವಾಂಚವರೆಗೂ ಸಹಿತ ಇದೆಲ್ಲ ಇದೆ. ಸೊ ಇದನ್ನ ನೋಡ್ಕೊಂಡು ಮುಂದಕ್ಕೆ ಹೋದರೆ ಬೆಸ್ಟು. ಇದೆಲ್ಲ ಫ್ಲವರ್ ರಿಲೇಟೆಡ್. ಸೊ ನೆಕ್ಸ್ಟ್ ಚೂರು ಒಳಗೆ ಬಂದರೆ ಇದು ಆಲ್ಮೋಸ್ಟ್ ಎಲ್ಲ ಇದು ಸಹಿತ ಅಲಂಕಾರಿಕ ಸಸ್ಯಗಳನ್ನೇ ನೋಡ್ಬೋದು ನೀವು.
ಇಲ್ಲೆಲ್ಲ ಅಲಂಕಾರಿಕ ಗಿಡಗಳಿವೆಲ್ಲ. ಇಲ್ಲಿ ಸ್ವಲ್ಪ ಫ್ಲವರ್ಸ್ ಇದೆ.
ಮುಂದ್ಗಡೆ ಅದರ ಹೆಸರು ಮತ್ತು ವೆರೈಟಿ ಏನಾರು ಇದ್ರೂ ಹಾಕಿರ್ತಾರೆ. ಈವನ್ ಸಮ್ ಟೈಮ್ ರೇಟ್ ಕೂಡ ನೋಡ್ಬೋದು. ಇದು ನೆಕ್ಸ್ಟ್ ಈ ಸೆಕ್ಷನ್ ಬಂದ್ಬಿಟ್ಟು ಇದು ಫ್ರೂಟ್ ಸೆಕ್ಷನ್ನು.
ರೆಡ್ ಸೀತಾಫಲ.
ಇಲ್ಲಿಂದ ಫ್ರೂಟ್ ಸೆಕ್ಷನ್ ಇದೆಲ್ಲ ಏನು ಕಾಣ್ತಿದೆಯಲ್ಲ ಆಲ್ಮೋಸ್ಟ್ ಇದು ಎಲ್ಲ ಇಲ್ಲಿಂದ ಎಲ್ಲ ಫ್ರೂಟ್ಸೇ ಇರೋದು. ಸೊ ಇದು ನೋಡ್ಬೋದು, ರೆಡ್ ಸೀತಾಫಲ 300 ರೂಪಾಯಿ ರೇಟ್ ಹಾಕಿದ್ದಾರೆ. ಸೊ ಇದು ನಾರ್ಮಲ್ ಸೀತಾಫಲ, ಇದು ಹೆಚ್ಚು ಕಡಿಮೆ 250 ರೂಪಾಯಿ ರೇಟ್ ಇದೆ. ಸೊ ದೊಡ್ಡ ಗಿಡ ಆಲ್ಮೋಸ್ಟ್ ಇವೆಲ್ಲ ಇಲ್ಲೆಲ್ಲ ಇರೋದೆಲ್ಲ ದೊಡ್ಡ ಗಿಡನೇ. ಸೊ ದೊಡ್ಡ ಗಿಡ ಎಲ್ಲ ಸ್ವಲ್ಪ ಜಾಸ್ತಿನೇ ರೇಟ್ ಇದೆ, ಮೀನ್ಸ್ ಅಬೌವ್ 200, 250, 300 ತನಕ ಇಲ್ಲಿದೆ. ಇಲ್ಲಿ ನೋಡ್ಬೋದು ಬಿಲ್ವಪತ್ರೆ ಗಿಡ 150 ರುಪೀಸ್ ಇದೆ. ಆಮೇಲೆ ಶ್ರೀಗಂಧ ಗಿಡನೂ ಇದೆ ಇಲ್ಲಿ ನೋಡ್ಬೋದು. ಶ್ರೀಗಂಧ ಗಿಡ ಇಲ್ಲೆಲ್ಲ 200 ರುಪೀಸಿಗೆಲ್ಲ ಮಾಡ್ತಾ ಇದ್ದಾರೆ.
Depends on plant size rate ಹಾಕಿರೋದು ಎಲ್ಲದು.
ಹಾಂ, ಸ್ವಲ್ಪ ಪ್ಲ್ಯಾಂಟ್ಸ್ ಎಲ್ಲ ಎಲ್ಲೆಲ್ಲಿ ದೊಡ್ಡದು ಇರುತ್ತೋ ಎಲ್ಲ ಸ್ವಲ್ಪ ರೇಟ್ ಜಾಸ್ತಿ ಹಾಕಿದ್ದಾರೆ.
ಅಂದ್ರೆ ಇಯರ್ ಪ್ರಕಾರ ಒಂದ್ ವರ್ಷದ ಗಿಡಕ್ಕೆ ಇಷ್ಟು ಅಥವಾ 2 ವರ್ಷದ ಗಿಡಕ್ಕೆ ಇಷ್ಟು ಅಥವಾ 6 ಮಂತ್ ಗಿಡಕ್ಕೆ ಇಷ್ಟು ಅಂತ ಫಿಕ್ಸ್ ಮಾಡಿದ್ದಾರೆ ರೇಟ್ ಅವರೆಲ್ಲ.
Okay, well and good. Next ಮುಂದಕ್ಕೆ ಹೋಗೋಣ.
ಗಿಡ ಇದೆ ಹಂಗೆ.
ಓಕೆ, ಇದು ಅಷ್ಟೇ ಶೋ ಗಿಡನೇ, ಇವೆಲ್ಲ ಶೋ ಗಿಡನೇ ಇವೆಲ್ಲ. ನೆಕ್ಸ್ಟು ಇವೆಲ್ಲ ಫ್ರೂಟ್ಸು, ಕ್ಯಾಶಡ್ ಅದೇ ಇವಾಗ ಏನು ಸೀತಾಫಲ ಅಂತ ಏನು ಹೇಳಿದಲ್ಲ ಅದೇ ಇದು ವೆರೈಟಿ. ನೆಕ್ಸ್ಟ್ ಹನುಮ ಫಲ ಅಂತಲೂ ಹಾಕಿದ್ದಾರೆ. ಹನುಮ ಫಲ ಇದೆ 300 ರೂಪಾಯಿಗೆ ಒಂದು ಗಿಡ ನೋಡ್ಬೋದು. ಇದು ಹನುಮ ಫಲ ಯಾವ ಟೈಪ್ ಇದೆ ಅಂತ ಹನುಮ ಫಲ ಇದೆ. ನೆಕ್ಸ್ಟು ಇದು ಗೋಲ್ಡನ್ ಸೀತಾಫಲ ಅಂತೆ ವೆರೈಟಿ, ಮೇ ಬಿ ಗೋಲ್ಡನ್ ಸೀತಾಫಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಲೆ ಸ್ವಲ್ಪ ಚೇಂಜ್ ಬರುತ್ತೆ, ಇದು ಚೂರು ಚೇಂಜ್ ಇದೆ ವೆರೈಟಿ, ಗೋಲ್ಡನ್ ಸೀತಾಫಲ ಅಂತ ಹೇಳಿ. ನೆಕ್ಸ್ಟು ಇದು ಪೇರ್ಲ ನೋಡ್ಬೋದು ಇಲ್ಲಿ, ಇವೆಲ್ಲ ಪೇರ್ಲೆ ಗಿಡಗಳು ಇವು. ಇದರಲ್ಲೂ ವೆರೈಟೀಸ್ ಹಾಕಿರ್ತಾರೆ, ನೋಡಿ ತೊಗೋಬೇಕು. ಜಪಾನ್ ಸೀಡ್ಲೆಸ್ ಪೇರ್ಲೆ ಗಿಡ ಅಂತ ಹಾಕೋರು ವೆರೈಟಿ. ರೇಟ್ ನೋಡಿಬಿಟ್ರೆ 250 ರುಪೀಸ್ ಇದೆ ಒಂದು ಪ್ಲ್ಯಾಂಟ್. ಓಕೆ, 250 ರುಪೀಸ್ ಇದೆ. ನೆಕ್ಸ್ಟ್ ಬಂದುಬಿಟ್ಟು water apple. So water apple ಬಂದ್ಬಿಟ್ಟು ನೋಡ್ತಿರ್ಬೋದು, ದೊಡ್ಡ ದೊಡ್ಡದಿದೆ ಗಿಡ. ಸೊ ವಾಟರ್ ಆ್ಯಪಲ್ಲು 250 ರುಪೀಸ್ ಇದೆ ರೇಟ್, 250 ರುಪೀಸ್ ಇದೆ. ಚೆನ್ನಾಗಿದೆ ಗಿಡ, ಏನು ಅಂತ ಏನು ಚೆನ್ನಾಗಿಲ್ಲ ಅಂತೇನಿಲ್ಲ, ಎಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ. ಸೊ ಗಿಡ ಸ್ವಲ್ಪ ದೊಡ್ಡದಿದೆ. ಸೊ ನೀವೇನಾದ್ರು ವೆಹಿಕಲ್ ಮಾಡ್ಕೊಂಬರೋದಿದ್ರೆ ಸ್ವಲ್ಪ ಕಾರ್ ಗೀರ್ ಇತ್ತು ಅಂದ್ರೆ ಡಿಕ್ಕಲ್ಲಿ ಹಾಕೋಬೋದು. ಬೈಕ್ ಗಿಕ್ಕಲ್ಲಿ ಬಂದರೆ ಸ್ವಲ್ಪ ತಗೊಂಡು ಹೋಗೋದು ಕಷ್ಟ, ಹುಡುಕ್ಬೇಕು.
ಸಿಗುತ್ತೆ, ಸಣ್ಣ ಸೈಜ್ ಗಿಡನೂ ಸಿಗುತ್ತೆ, ಹುಡುಕ್ಬೇಕು.
ಸಣ್ಣ ಸೈಡು ಅಷ್ಟು ಸುಲಭಕ್ಕೆ ಸಿಗಲ್ಲ, ಸ್ವಲ್ಪ ಹುಡುಕ್ಬೇಕು ನಿಂತ್ಕೊಂಡು.
ಸಂಜೆ ಇದು
ನೆಕ್ಸ್ಟು ಇದು ಬೆಟ್ಟದ ನೆಲ್ಲಿಕಾಯಿ ನೋಡ್ತಿರ್ಬೋದು, ಇದು ಎಲ್ಲ ಬೆಟ್ಟದ ನೆಲ್ಲಿಕಾಯಿ ಸೆಕ್ಷನ್ ಇದು ಕಂಪ್ಲೀಟ್ಲಿ. ಹಿಂದ್ಗಡೆ ಹೋದರೆ ವಾಟರ್ ಆ್ಯಪಲ್ ಇದೆ. ಸೊ
ಆರೆಂಜು.
ನೆಕ್ಸ್ಟು ಇದು ಬಂದುಬಿಟ್ಟು ಬ್ರೆಡ್ ಫ್ರೂಟ್ ಅಂತ ಕರೀತಾರಂತೆ. ಇಲ್ಲಿ ಹಾಕಿದ್ದಾರೆ 200 ರುಪೀಸು ಬ್ರೆಡ್ ಫ್ರೂಟ್ ಅಂತ. ನನಗೂ ಗೊತ್ತಿರಲಿಲ್ಲ, ಇದೇ ಫಸ್ಟ್ ನೋಡ್ತಿರೋದು ಬ್ರೆಡ್ ಫ್ರೂಟು. ನೆಕ್ಸ್ಟ್ ಇನ್ನೊಂದು ಮರ್ತೆ ನಾನು, ಇದು ಮಲಯನ್ ಆ್ಯಪಲ್ ಅಂತ ಹೇಳ್ಬಿಟ್ಟು, ಇದು ಫಾರಿನ್ ವೆರೈಟಿ ಇದು ಆ್ಯಕ್ಚುಲಿ ಮಲಯನ್ ಆ್ಯಪಲ್ ಅಂತ ಹೇಳ್ಬಿಟ್ಟು. ಸೊ ಅದು ಕೂಡ ಇದೆ ಇಲ್ಲಿ. 250 ರುಪೀಸ್ ಒಂದು ಗಿಡ ಮಲಯನ್ ಆ್ಯಪಲ್ ಅಂತ ಇದೆ. ಚೆನ್ನಾಗಿ ಬೆಳೆಸಿದ್ದಾರೆ.
ನೆಕ್ಸ್ಟು ಇಲ್ಲಿ ಈ ಕಡೆ ಬಂದರೆ ಸಾಂಬಾರು ಸಸ್ಯಗಳು. ಸಾಂಬಾರು ಸಸ್ಯಗಳಂದರೆ ಆಲ್ ಸ್ಪೈಸಸ್ಸು, ಚಕ್ಕೆ, ಆ ಟೈಪ್ ಎಲ್ಲ ಇದೆ ಇಲ್ಲಿ.
ಜಾಯಿಕಾಯಿ
ಸ್ವಲ್ಪ ನೋಡಿ ರೇಟೆಲ್ಲ ನೋಡಿ ತೊಗೋಬೇಕಾಗತ್ತೆ.
ಇದೆಲ್ಲ
ಇದೆಲ್ಲ ಆಲ್ ಸ್ಪೈಸಸ್. ಇವೆಲ್ಲ ರೇಟ್ ಬಂದ್ಬಿಟ್ಟು ಎಷ್ಟಿದೆ ಅಮಿತಾ?
100 ಇಂದ 200 ತನಕ ಇದೆ ಎಲ್ಲ.
100ರಿಂದ 200 ತನಕ ಇದೆ. 100ರಿಂದ 200 ತನಕ ಇದೆ. ಇದು ಬ್ರೆಡ್ ಫ್ರೂಟು, ಸ್ವಲ್ಪ ದೊಡ್ಡ ಗಿಡ ಆದಮೇಲೆ ಈ ಥರ ಕಾಣುತ್ತೆ ಅಂತ ಹಾಕಿದ್ದಾರೆ ಬ್ರೆಡ್ ಫ್ರೂಟ್ ಅಂತ. ನೆಕ್ಸ್ಟು ಇದು ಬಂದ್ಬಿಟ್ಟು ಆರೆಂಜ್ ಸೆಕ್ಷನ್.
ಆರೆಂಜ್ ಸೆಕ್ಷನ್
ಓಕೆ, ಇದು ಸ್ವೀಟ್ ಆರೆಂಜ್, ಇದು ಸ್ವೀಟ್ ಆರೆಂಜ್ ಅಂತ ಹಾಕಿದ್ದಾರೆ. ರೇಟ್ ಬಂದ್ಬಿಟ್ಟು 250 ರುಪೀಸು. ಸ್ವಲ್ಪ ಸಣ್ಣ ಸೈಜ್ ಆದರೆ ಸ್ವಲ್ಪ 100ರಿಂದ 150 ರೇಂಜಿಗೂ ಸಿಗುತ್ತೆ.
250 ಅಲ್ಲಿದೆ, ಸಣ್ಣ ಸೈಜ್ ಆದ್ರೆ ಅಲ್ಲಿ 100 ರೂಪಾಯಿಗಿದೆ.
ಇದೆಲ್ಲ ನೋಡ್ಬೋದು, ಇವೆಲ್ಲ ಆರೆಂಜ್, ಇದು ಆರೆಂಜ್ ವೆರೈಟಿ. ಅದರಲ್ಲಿ ವೆರೈಟೀಸ್ ಯಾವುದು ನಿಮ್ಗೆ ಯಾವ್ದು ಬೇಕು ಅಂತ ಕೇಳಿ ತೊಗೋಬೋದು. ನಾವು ಯೂಶ್ವಲಿ ರೆಕಮೆಂಡ್ ನಮ್ಮ ಸೈಡೆಲ್ಲ ಹಾಂ ಸಣ್ಣ ಸೈಜ್ ನೋಡ್ರಿ, 150 ರೂಪಾಯಿ ರೇಟ್ ಹಾಕಿದ್ದಾರೆ.
ಇದು ನೋಡಿ, ಇದು ಸಣ್ಣ ಸೈಜ್ ಆದ್ರೆ 150 ರೂಪಾಯಿ.
ಸೊ ನಾವು ಇಲ್ಲಿ ಬಂದಿರೋ ಮೇನು ತೊಗೊಂಬರ್ಬೇಕು ಅಂತ ಬಂದಿದ್ದೆ ಒಂದು ಆರೆಂಜು, ಒಂದು ಇನ್ನೊಂದು ಒಂದು ಅದೇ ಒಂದು ಆರೆಂಜು, ಇನ್ನೊಂದು ಮೂಸಂಬಿ ಒಂದು ತೊಗೊಂಡೋಗ್ಬೇಕು ಅಂತ ಬಂದಿದ್ವಿ. ನಮಗೆ ಬೇಕಾಗಿರೋದು ನಾಗ್ಪುರ್ ವೆರೈಟಿ, ನಾಗ್ಪುರ್ ಆರೆಂಜು. ಸೊ ಇದೆಲ್ಲ ದೊಡ್ಡ ಗಿಡ ಇದ್ದಾವೆ, ಸ್ವಲ್ಪ ಸಣ್ಣ ಗಿಡ ನೋಡಿ ತೊಗೊತಾ ಇದ್ದೀವಿ. ಸೊ ನೀವು ಸಹಿತ ಸಣ್ಣ ಗಿಡ ನೋಡಿ ತೊಗೋಬೋದು.
ಓಕೆನಾ ಇದು?
ಅದು ಓಕೆ ಅಮಿತ, ತೊಗೋಬೋದು. ಎಲ್ಲ ಗ್ರಾಫ್ಟೆಡ್ ಫ್ರೂಟ್ಸು. ಸೊ ನಿಮಗೆ 3ರಿಂದ 4ನೇ ವರ್ಷಕ್ಕೆಲ್ಲ ಹಣ್ಣು ಬಿಡೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಇದು ಮೋಸಂಬಿ ವೆರೈಟೀಸು, ಕಂಪ್ಲೀಟ್ಲಿ ಮೋಸಂಬಿ. ನಿಮ್ಗೆ ಯಾವ ವೆರೈಟಿ ಬೇಕೋ ಅದು ನೋಡಿ ತೊಗೋಬೋದು. ಇದು ವೆರೈಟಿ ಬಂದ್ಬಿಟ್ಟು ಮಾಲ್ಟ್ ಮೋಸಂಬಿ ಅಂತ ಇದೆ ಅವ್ರು ಹಾಕಿರೋದು. ಇಲ್ಲಿ ದೊಡ್ಡ ಗಿಡ ಎಲ್ಲ 250 ರೂಪಾಯಿ ರೇಟ್ ಹಾಕಿದ್ದಾರೆ. ಸೊ ಸಣ್ಣ ಗಿಡ ಎಲ್ಲ ನೀವು ಸ್ವಲ್ಪ ರೇಟ್ ಕೇಳಿ 100-150 ರೂಪಾಯಿ ರೇಂಜ್ ಯಾವ್ಯಾವ ಇದ್ದರೆ ತೊಗೋಬೋದು. ಎಲ್ಲ ದೊಡ್ಡ ದೊಡ್ಡ ಗಿಡ ಇದ್ದಾವೆ. ಕೆಲವೊಂದು 200 ರುಪೀಸ್ಗೆಲ್ಲ ಹಾಕಿದ್ದಾರೆ. ಮೇ ಬಿ ಇವು ನಾರ್ಮಲ್ ವೆರೈಟಿ ಅಂತ ಅನಿಸುತ್ತೆ ಮೂಸಂಬಿ, ಅದು ಕೂಡ ಇದೆ. ಇಷ್ಟು ಆ ಕಡೆ ಸೆಕ್ಷನ್ ಹೋದರೆ ಈ ಕಡೆ ಸೆಕ್ಷನ್ ಕಂಪ್ಲೀಟ್ಲಿ ಇದು ಗೋಡಂಬಿ ವೆರೈಟಿ. ಸೊ ಇದರಲ್ಲೂ ಸಹಿತ ಹಲವಾರು ವೆರೈಟಿಗಳು ಇದಾವೆ ಅನಿಸುತ್ತೆ. ಅವರು ವೆರೈಟೀಸ್ ಕೇಳಿದರೆ ಅವ್ರು ಹೇಳ್ಬೋದು. ಇಲ್ಲೆಲ್ಲ ನಾನು ಬೋರ್ಡ್ ನೋಡ್ತಾ ಇದ್ದೀನಿ, ಏನು ವೆರೈಟೀಸ್ ನೇಮೆಲ್ಲ ಹಾಕಿಲ್ಲ, ಬಟ್ ರೇಟ್ ಒಂದು ಹಾಕಿದ್ದಾರೆ 250 ರೂಪಾಯಿ. ಎಲ್ಲ ಒಂದೇ ವೆರೈಟಿ ಅನ್ಸುತ್ತೆ ಇದು, ಗೋಡಂಬಿ ಅಂತ ಬೋರ್ಡ್ ಅಷ್ಟೇ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ಹಲಸಿನ ಮರ, ಹಲಸಿನ ಗಿಡ ಇವೆಲ್ಲ. ಜಾಕ್ ಫ್ರೂಟ್ ಅಂತ ನೋಡ್ಬೋದು ಇಲ್ಲಿ, ಜಾಕ್ ಫ್ರೂಟ್ ಅಂತ ಹಾಕಿದ್ದಾರೆ. ಇದು ವೆರೈಟಿ ಬಂದ್ಬಿಟ್ಟು ಗಮ್ಲೆಸ್ ಅಂತ ಏನೋ ಹಾಕಿದ್ದಾರೆ. ಸೊ ರೇಟ್ ಬಂದ್ಬಿಟ್ಟು 250 ರುಪೀಸ್ ಇದೆ. ಎಷ್ಟು ಇನ್ನೊಂದು ಇದು ಜಾಕ್ ಫ್ರೂಟ್ ರಾಮಚಂದ್ರ ವೆರೈಟಿ ಅಂತ ಹೇಳ್ಬಿಟ್ಟು ಹಾಕಿದೆ ಇದು. ಇದು ಕೂಡ 250 ರೂಪಾಯಿ. ಚೆನ್ನಾಗಿ ಬೆಳೆದಿದೆ ಮಾತ್ರ, ಗಿಡ ಮಾತ್ರ ಸಖತ್ತಾಗಿದೆ ಹಲಸು. ಓಕೆ, ಇದೆಲ್ಲ ಹಲಸೆ, ಇದೆಲ್ಲ ಹಲಸಿನ ವೆರೈಟಿನೇ. ಸೊ ನಮ್ಗೆ ಯಾವ್ದು ಬೇಕೋ ಅದನ್ನ ನೋಡಿ ತೊಗೊಂಡ್ರೆ ಬೆಸ್ಟು. ಇದು ಚಿಕ್ಕು ಅಂತ ಅನ್ಸುತ್ತೆ, ಚಿಕ್ಕು ಗಿಡ ಇರ್ಬೋದು ಇದು, ಚಿಕ್ಕುನೇ ಅನ್ಸುತ್ತೆ ನನಗೇನು, ಬಟ್ ಬೋರ್ಡ್ ಏನೂ ಹಾಕಿಲ್ಲ.
ಓ, ಇಲ್ಲೇನೋ ಹಾಕಿದ್ದಾರೆ, ನೋಡೋಣ ಅಂತ. ಸ್ಟ್ರಾಬೆರಿ ಸೀಬೆ ಅಂತ ಹಾಕಿದಾರೆಪ್ಪ. ಸ್ಟ್ರಾಬೆರಿ ಸೀಬೆ ಅಂತ ಹಾಕಿದ್ದಾರೆ. ಮೇ ಬಿ ಸ್ಟ್ರಾಬೆರಿನ ಸೈಬೆರಿನ ಇದು, ಸೈಬೆರಿ ಸೀಬೆ ಅಂತೆ. ಇದು ಒಂಥರ ಎಲೆನೇ ಒಂಥರ ವಿಚಿತ್ರ ಇದೆ, ಇದು ಡಿಫ್ರೆಂಟ್ ಇದೆ. ಸೀಬೆ ಗಿಡದ ಎಲೆ ಟೈಪ್ ಇಲ್ಲ, ಒಂಥರ ಈ ಚಿಕ್ಕು ಗಿಡದ ಏನು ಎಲೆ ಬರುತ್ತಲ್ಲ ಆ ಟೈಪ್ ಇದೆ ಇದು. ಸೊ ಇವೆಲ್ಲ ಹಲಸಿನ ವೆರೈಟಿ. ಇದು ಬಂದ್ಬಿಟ್ಟು ಸಪೋಟ ಇಲ್ಲೇ ಇದೆ ನೋಡ್ರಿ. ನಾನು ಹೇಳ್ದಂಗೆ ಚಿಕ್ಕ ಹಣ್ಣಿನ ಗಿಡ. ಆ ಎಲೆ ಈ ಎಲೆ ಆಲ್ಮೋಸ್ಟ್ ಸೇಮ್ ಇದ್ವು, ಸ್ವಲ್ಪ ಇದು ದೊಡ್ಡದಿದೆ, ಅದು ಸಣ್ಣದಿದೆ. ಆಲ್ರೆಡಿ ಇದು ಗ್ರಾಫ್ಟೆಡ್ ಫ್ರೂಟ್ ಆಗಿರೋದ್ರಿಂದ ಆಲ್ರೆಡಿ ಸ್ವಲ್ಪ ಹೂವು ಸಣ್ಣ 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 ಕಾಯಿ ಇರ್ಬೋದು, ಕಾಯಿ ಕಚ್ತಾ ಇದೆ. ಇದು ಎಲ್ಲ ಸಪೋಟ ವೆರೈಟಿ. ಇದು ವೆರೈಟಿ ಬಂದ್ಬಿಟ್ಟು ಬನಾನಾ ಸಪೋಟ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಪ್ರೈಸ್ ಬಂದ್ಬಿಟ್ಟು 500 ರುಪೀಸ್ ಇದೆ. ಇದು 250 ರುಪೀಸ್ ಇದೆ. ನಾರ್ಮಲ್ ಸಪೋಟ ಗಿಡ ಅನ್ಸುತ್ತೆ, ಬಟ್ ಗ್ರಾಫ್ಟೆಡ್. ಎಲ್ಲ ಸಪೋಟ ಗಿಡನೇ. ಸಪೋಟ ಇದು ಕಲ್ಪತಿ ಅಂತ ಹೇಳ್ಬಿಟ್ಟು ವೆರೈಟಿ, 250 ರುಪೀಸ್ ಹಾಕಿರೋದವರು. ಇದು ಕಂಪ್ಲೀಟ್ ಎಲ್ಲ ಸಪೋಟ ಸೆಕ್ಷನ್ ಇದು. ನಮ್ಗೆ ಯಾವ ವೆರೈಟಿ ಬೇಕೋ ಎಲ್ಲ ನೋಡಿ ತೊಗೋಬೋದು. ಇದು ಸೀ ಬಾಲ್ ಅಂತಂದರೆ ಕ್ರಿಕೆಟ್ ಬಾಲ್ ವೆರೈಟಿ ಇದು ಸಪೋಟ ಗಿಡ. ಸೊ ಇದೆಲ್ಲ 250 ರೂಪಾಯಿಂದ 500 ರೂಪಾಯಿ ತನಕನೂ ಇದೆ. ಸೊ ವೆರೈಟಿ ಮೇಲೆ, ಗಿಡದ ಸೈಜ್ ಮೇಲೆ ಈಗ ನೋಡ್ತಿರ್ಬೋದು ಕಾಯಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಹೋಗೋಣ. ಸಪೋಟ ಸೆಕ್ಷನ್ ಆಯಿತು. ನೆಕ್ಸ್ಟ್ ಬಂದ್ಬಿಟ್ಟು ಇದು star fruit. Star fruit almost ಎಲ್ಲ ಕೇಳಿದ್ದೀವಿ ಮಾರ್ಕೆಟಲ್ಲೆಲ್ಲ, ಇವಾಗೆಲ್ಲ ಸ್ವಲ್ಪ ಟ್ರೆಂಡಲ್ಲಿದೆ ಸ್ಟಾರ್ ಫ್ರೂಟು ಅದ್ರ ಸೀಸನ್ನಲ್ಲಿ. ಸೊ ಅದ್ರ ಗಿಡ ನೋಡ್ತಿರ್ಬೋದು, 250 ರೂಪಾಯಿ ಇದೆ. ಸ್ವಲ್ಪ ದೊಡ್ಡವೇ ಇದಾವೆ ಗಿಡ, ಸ್ವಲ್ಪ ನೋಡಿ ತೊಗೋಬೋದು. ಸಣ್ಣ ಚಿಕ್ಕ ಗಿಡ ನೋಡ್ಬೋದು ನೀವು, 150 ರೂಪಾಯಕ್ಕೆಲ್ಲ ಹಾಕಿದ್ದಾರೆ. ಸೊ ನಮ್ಮ ಬಜೆಟ್ ತಕ್ಕಂಗೆ ಎಷ್ಟು ದೊಡ್ಡ ಗಿಡ ಬೇಕು ಅದನ್ನು ನೋಡಿ ತೊಗೊಳೋದು ಬೆಸ್ಟು. ಇವೆಲ್ಲ ಸ್ಟಾರ್ ಫ್ರೂಟ್ ರಿಲೇಟೆಡೇ ಇವು ಇರೋದು. ಇದು ಬಂದ್ಬಿಟ್ಟು ಪನ್ನೇರಳೆ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಮೇ ಬಿ ಇದೆಲ್ಲ ಪನ್ನೇರಳೆ ಸೆಕ್ಷನ್ ಇದು ಕಂಪ್ಲೀಟ್ಲಿ. ನೇರಳೆ ಗಿಡ ನೋಡ್ಬೋದು, ಜಂಬೂ ನೇರಳೆ ಇದೆ ಇಲ್ಲಿ. ಇದು ಜಂಬೂ ನೇರಳೆ, ಇದು ಜಂಬೂ ನೇರಳೆ ಮತ್ತು ಪನ್ನೇರಳೆ ಭಾಳ ವೆರೈಟೀಸ್ ಇದೆ. ಸೊ ಮಾರ್ಕೆಟಲ್ಲಿ ಟ್ರೆಂಡ್ ಇರೋದು ಜಂಬೂ ನೇರಳೆ. ನಾವೇನು ತಿಂತಿದ್ದೀವಲ್ಲ ದೊಡ್ಡ ವೆರೈಟಿ ಬರೋದು ಅದೆಲ್ಲ ಜಂಬೂ ನೇರಳೆ. ಅದನ್ನು ಬೆಸ್ಟ್ ಐತೆ, ಬೇಕಾದ್ರೆ ತೊಗೊಂಡು ಹೋಗ್ಬೋದು. 250 ರೂಪಾಯಿಗೆ ಒಂದು ಗಿಡ ಇದೆ. ಇದು ಪನ್ನೇರಳೆ ಇದು. ಇದೆಲ್ಲ ಇದೇನು ನೋಡ್ತಿದ್ದೀರಲ್ಲ ಪನ್ನೇರಳೆ. ನೆಕ್ಸ್ಟು ಗಜನಿಂಬೆ ಅಂತ ಬರುತ್ತಲ್ಲ, ಅದು ಉಪ್ಪಿನಕಾಯಿ ಉಪ್ಪಿನಕಾಯಿಗೆ ರಿಲೇಟೆಡ್. ಸೊ ಆ ಗಜನಿಂಬೆ ನೋಡ್ಬೋದು, 200 ರೂಪಾಯಿಗೆ ಒಂದು ಗಿಡ. ಗಜನಿಂಬೆ ಕೂಡ ಇಲ್ಲೇ ಇದೆ. ಓಕೆ, ನೆಕ್ಸ್ಟು ಈ ಪೀಚು, ಲಂಗೂನು, ಬಾದಾಮಿ, ಪ್ಲಮ್ಮು ಪ್ರತಿಯೊಂದು ಗಿಡನೂ ಇಲ್ಲಿ ಇದೆ, ಸೈಡಲ್ಲಿ ಇಟ್ಟಿದ್ದಾರೆ. ಸೊ ಇದು ಕೂಡ ಯಾರ್ಯಾರು ಬೇಕೋ ತೊಗೋಬೋದು. ರೇಟು ಸ್ವಲ್ಪ ಕಾಸ್ಟ್ಲಿ ಇದೆ ಅನಿಸುತ್ತೆ, 400 ರುಪೀಸ್ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಓಕೆ, ಏನು ತಗೊಂಬಂದೆ ಅಮಿತಾ?
ಎರಡು ಪೆಪ್ಪರ್ ಗಿಡ, ಕಾಳುಮೆಣಸು
Pepper, okay, pepper lover. Okay, ನಾವು ಒಂದೆರಡು ಪೆಪ್ಪರು, ಒಂದು ಮೂಸಂಬಿ, ಒಂದು ಕಿತ್ತೆ ತೊಗೊಂಡು ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ.
back.
ಎರಡು ಪೆಪ್ಪರ್ ಎತ್ತಕೊಂಬಂದವನೆ. ಎಷ್ಟು ರೇಟ್ ಅಂತೆ?
ಇದು ಪನ್ನೀರ್ ಒನ್ ವೆರೈಟಿ. ಇದು Panniyur one variety.
ಅದೇ paneer one variety. Okay,
I think ಒಂದು 40 ರೂಪಾಯಿ ಇರ್ಬೋದು.
ಸೊ ಇದು ಬಂದ್ಬಿಟ್ಟು ಸ್ವಲ್ಪ ಬಟರ್ ಫ್ರೂಟ್ ಗ್ರಾಫ್ಟೆಡ್ ಅಲ್ಲ, ಇವು ಬೀಜದ ಗಿಡ, ಗ್ರಾಫ್ಟೆಡ್ ಅವ್ರು ಇನ್ನೂ ಮಾಡಿಲ್ಲಂತೆ. ಸೊ ಅದು ಕೂಡ ಇದೆ, ನೇರಳೆ ಇದೆ, ಬಟರ್ ಫ್ರೂಟ್ ಇದೆ. ಸೊ ಈ ಕಡೆ ಬಂದ್ಬಿಟ್ರೆ ತೆಂಗಿನ section complete. T into D ತೆಂಗು ಕೂಡ ಇದೆ, ನಾರ್ಮಲ್ ನಾಟಿ ವೆರೈಟಿ ತೆಂಗು ಕೂಡ ಇದೆ. ಸೊ ಇದು ಬಂದ್ಬಿಟ್ಟು ಮಾವು, ನಮ್ಗೆ ಯಾವ್ದು ಬೇಕೋ ನೋಡಿ ತೊಗೋಬೋದು. ನಾಟಿ ವೆರೈಟಿ ಮಾವು ಬೇಕೋ, ಅಲ್ಲ ನಾಟಿ ಅಲ್ಲ, ಇದು ತೆಂಗಿನ ನಾಟಿ ವೆರೈಟಿ ಬೇಕೋ ಏನು T into D ಬೇಕೋ ಅದು ನೋಡಿ ತೊಗೋಬೋದು. ಇದು ಮಾವು, ಮಲ್ಲಿಕ, ಪ್ರತಿಯೊಂದು ಮಾವಿನ ವೆರೈಟಿನೂ ಕೂಡ ಇದೆ. ಗಿಡದ ಸೈಜು ನಾ ಹೇಳ್ದಂಗೆ ಆವಾಗಲೇ ಗಿಡದ ಸೈಜು ಮತ್ತು ವೆರೈಟಿ ಮೇಲೆ ರೇಟ್ ನಿರ್ಧಾರ ಆಗಿದೆ. ಇದು ನೋಡಿದರೆ 500 ರುಪೀಸ್ ಅಂತ ಇದೆ ಮಲ್ಲಿಕ. ನೋಡಿ, ಇದೇ ಮಲ್ಲಿಕ ಚಿಕ್ಕ ಗಿಡ 250 ರೂಪಾಯಿ, ಅದಕ್ಕಿಂತ ಚಿಕ್ಕ ಗಿಡ ಹೋದರೆ 100 ರುಪೀಸ್ಗೆಲ್ಲ ಸಿಗುತ್ತೆ. ಎಲ್ಲ ಗ್ರಾಫ್ಟೆಡ್. ಕಂಪ್ಲೀಟ್ ಈ ಸೆಕ್ಷನ್ ಕಂಪ್ಲೀಟ್ಲಿ ಎಲ್ಲ ಫ್ರೂಟ್ಸ್ ರಿಲೇಟೆಡ್. ಅತಿ ಹೆಚ್ಚು ಮ್ಯಾಂಗೋ ನೋಡ್ಬೋದು, ಮತ್ತು ಸಪೋಟ, ಡಿಫ್ರೆಂಟ್ ವೆರೈಟೀಸ್ ಆಫ್ ಸಪೋಟ, ಆಮೇಲೆ ಚೆರ್ರಿ ಕೂಡ ಇದೆ. ನೆಕ್ಸ್ಟು ಕಾಶ್ಮೀರ್ ಆ್ಯಪಲ್ ಕೂಡ ಇದೆ ಇಲ್ಲಿ. ಕಾಶ್ಮೀರ್ ಆ್ಯಪಲ್ ನೋಡ್ಬೋದು. ನೆಕ್ಸ್ಟ್ ಇವೆಲ್ಲ ಕಾಶ್ಮೀರ್ ಆ್ಯಪಲ್. ನೆಕ್ಸ್ಟ್ ಮರ್ಸೇಬು ಇದೆ, ಜಪಾನೀಸ್ ಬಾಬುಗೋಶ ಪಿಂಕ್, ಇದು ಮೇ ಬಿ ಮರ್ಸೇಬು ವೆರೈಟಿ ಅನ್ಸುತ್ತೆ ಇದು. ಬಟ್ ಮರ್ಸೇಬು ಇದೆ, ಕಾಶ್ಮೀರ್ ಆ್ಯಪಲ್ ಇದೆ. ಈ ಗಿಡ ಎಲ್ಲಿ ನಮ್ಮ ಸೈಡ್ ಬರುತ್ತೆ ಎಲ್ಲ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಗಿಡಗಳಂತೂ ಸಸ್ಯಗಳಂತೂ ಸಿಗುತ್ತೆ ಇಲ್ಲಿ. ಮರ್ಸೇಬು ನೋಡ್ಬೋದು ಇಲ್ಲಿ ಎಷ್ಟು ದೊಡ್ಡದಾದ್ಮೇಲೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಮರ್ಸೇಬು ಇದೆ. ಇದ್ಯಾವುದೋ ಮಿರಾಕಲ್ ಫ್ರೂಟ್ ಅಂತ ಹೇಳ್ಬಿಟ್ಟು ಟ್ರೆಂಡಲ್ಲಿ ಇದೆಯಲ್ಲ, ಅದು ಕೂಡ ಇದೆ. 500 ರುಪೀಸ್ ಇಷ್ಟೊಂದಕ್ಕೆ. ಇದರ ವಿಶೇಷತೆ ಏನಂತ ಗೊತ್ತಿಲ್ಲ. ಅದೇನೋ ಮಿರಾಕಲ್ ಫ್ರೂಟ್ ಒಂದು ತಿಂದರೆ ಅದು ನಮ್ಗೆ ಏನು ಅನ್ಕೊಂತೀವೋ ಆ ಟೈಪ್ ಫ್ಲೇವರ್ ಬರುತ್ತೆ ಅಂತ ಕೇಳಿದ್ದೆ ನಾನೆಲ್ಲೋ. ಸೊ ಆ ಗಿಡ ಕೂಡ ಇದೆ. ಒಟ್ಟಿನಲ್ಲಿ ಇಲ್ಲಿ ಬಂದರೆ ಇಂಥ ಫ್ರೂಟು ಇಂಥ ಗಿಡ ಸಿಗಲ್ಲ ಅಂತ ಹಂಗೆ ಅನ್ನಂಗಿಲ್ಲ, ಎಲ್ಲ ಟೈಪು ಸಹಿತ ಈ GKVK ಈ ಎಂಟ್ರೆನ್ಸಲ್ಲಿ ಕೃಷಿ GKVK ಇನ್ನು plant nursery ಅಂತ ಮ್ಯಾಪಲ್ಲಿದೆ, plant nursery. ಅಲ್ಲಿ ಬಂದರೆ ಪ್ರತಿಯೊಂದು ವೆರೈಟಿನೂ ಸಹಿತ ಇಲ್ಲಿ ಸಿಗುತ್ತೆ. ಹುಣಸೆ ಕೂಡ ಇದೆ, ಗ್ರಾಫ್ಟೆಡ್ ನೋಡಿರ್ಬೋದು ಹುಣಸೆ. ಇದು 3ರಿಂದ 4 ವರ್ಷಕ್ಕೆಲ್ಲ ಕಾಯಿ ಬಿಡುತ್ತಂತ ಇದು. ಸೊ ಆಲ್ಮೋಸ್ಟ್ ಎಲ್ಲ ವೆರೈಟೀಸು ಕೂಡ ಇದೆ ಇಲ್ಲಿ, ಇಂಥದ್ದು ಸಿಗಲ್ಲ ಅಂತ ಹೇಳಲ್ಲ. ಗೈಡ್ ಮಾಡೋಕ್ಕೂ ಇರ್ತಾರೆ, ಅವ್ರನ್ನ ಕೇಳ್ಬಿಟ್ಟು ಸಾಕು, ಇಂಥ ಫ್ರೂಟ್ ಬೇಕು, ಈ ಥರದ್ದು ಗಿಡ ಬೇಕು ಅಂತ ಅವ್ರು ಹೇಳ್ತಾರೆ. ಇದು ಯಾವುದೋ ಮಿಲ್ಕ್ ಫ್ರೂಟ್ ಅಂತ ಇದು, ಇದೇ ಫಸ್ಟ್ ಟೈಮ್ ಕೇಳ್ತಿರೋದು ನಾನು. ನೆಕ್ಸ್ಟು ಇದು ಅಮಟೆಕಾಯಿ. ಅಮಟೆಕಾಯಿ ನೋಡ್ಬೋದು, 500 ರೂಪಾಯಿಗೆ ಒಂದು ಗಿಡ, ದೊಡ್ಡ ಗಿಡ 500 ರೂಪಾಯಿ. ಚಿಕ್ಕ ಗಿಡ ಏನಾದ್ರು ಹುಡುಕಿದ್ರೆ ನೀವು ಒಂದು 250 ರೂಪಾಯಿಗೆ ಸಿಗ್ಬೋದು. ಸ್ವಲ್ಪ ರೇಟ್ ಕಾಸ್ಟ್ಲಿ ಅನಿಸುತ್ತೆ, ಬಟ್ ಗಿಡಗಳು ಎಲ್ಲ ಕಡೆ ಸಿಗಲ್ವಲ್ಲ, ಹಂಗಾಗಿ ಸ್ವಲ್ಪ ರೇಟ್ ಜಾಸ್ತಿ ಅಂತ ಅನಿಸ್ಬೋದು. ನೆಕ್ಸ್ಟು ಕಾಳುಮೆಣ್ಸು ಸೆಕ್ಷನ್ ಇದೆ ಇಲ್ಲಿ. ಕಾಳುಮೆಣ್ಸು ನೋಡ್ಬೋದು, ಕಾಳುಮೆಣ್ಸು ಬೋರ್ಡ್ ಹಾಕಿದ್ದಾರೆ. ಇವೆಲ್ಲ ಕಾಳುಮೆಣ್ಸೆ ಇದು, ಆಲ್ಮೋಸ್ಟ್ ಎಲ್ಲ ಕಾಳುಮೆಣ್ಸೆ. ಕಾಳುಮೆಣ್ಸು ವೆರೈಟಿ ಬಂದ್ಬಿಟ್ಟು ಪಣಿಯೂರ್ 1, 40ರಿಂದ 50 ರೂಪಾಯಿಗೆ ಒಂದು ಗಿಡ. ಇವೆಲ್ಲ ಪಣಿಯೂರ್ 1 ವೆರೈಟಿ, 40ರಿಂದ 50 ರೂಪಾಯಿ ಗಿಡ. ಸೊ ನೋಡಿದ್ರಲ್ಲ, ನೆಲ್ಲಿಕಾಯಿಂದ ಹಿಡಿದು ಪ್ರತಿಯೊಂದು ಗಿಡಗಳು ನಾವು ಇಂಥ ಹಣ್ಣಿನ ಗಿಡ ಸಿಗಂಗಿಲ್ಲ ಅನ್ನಂಗಿಲ್ಲ, ಎಲ್ಲ ಗಿಡನೂ ಸಿಗುತ್ತೆ. ಅಡಿಕೆ ಸಸಿನೂ ಕೂಡ ಆ ಕಡೆ ಸೈಡ್ ಇದೆ, ನಾನು ನಿಮ್ಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇದು ಎಲ್ಲ ತೊಗೊಂಡಾದ್ಮೇಲೆ ಅವ್ರು ಬಿಲ್ ಹಾಕ್ತಾರೆ, ಎಷ್ಟು ಗಿಡ ತೊಗೊಂಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಲ್ಲೆಲ್ಲ ಓಡಾಡ್ತಿರ್ತಾರೆ ಮ್ಯಾನೇಜರು. ಸೊ ಅವ್ರು ಬಂದ್ಬಿಟ್ಟು ಬಿಲ್ ಹಾಕಿದ್ಮೇಲೆ ಆ ಬಿಲ್ನ ತೊಗೊಂಡೋಗಿ ಇಲ್ಲಿ ಕೃಷಿ ತಂತ್ರಜ್ಞಾನ ಮಾಹಿತಿ ಕೇಂದ್ರ, ಅಲ್ಲಿ ಬಿಲ್ ಸೆಕ್ಷನ್ ಇದೆ ಕೌಂಟ್ರು. ಸೊ ಅಲ್ಲಿ ನೀವು ಆ ಬಿಲ್ನ ತೋರಿಸಿದ್ರೆ ಅವ್ರು ಇಷ್ಟು ಅಮೌಂಟ್ ಆಗಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ಅಮೌಂಟ್ ಕಟ್ಟಿ ನಮ್ಮ ಸಸಿಗಳನ್ನ ತಗೊಂಡು ಹೋಗ್ಬೋದು. ಇದು ಇವತ್ತಿನ ಒಂದು ವೀಡಿಯೋ ಆಗಿತ್ತು. I think ಇದೊಂದು ವೀಡಿಯೋ ಯಾರು ಈ ಫ್ರೂಟ್ ಲವರ್ಸು ಏನೋ ಒಂದು ಸಮಗ್ರ ಕೃಷಿ ಮಾಡಬೇಕು, ಹೊಸ ಹೊಸ ಥರದ ಹಣ್ಣಿನ ಸಸಿಗಳಿಂದ ಹಿಡಿದು ಎಲ್ಲ ಟೈಪ್ ನಾನು ನೆಡಬೇಕು ಅನ್ನೋರಿಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನೇ ಡೌಟ್ಸ್ ಇದ್ರೂ ಸಹಿತ ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ, ರಿಪ್ಲೈ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಮಾಡ್ತೀವಿ. ಓಕೆ ಓಕೆ ಮತ್ತೊಂದು ವೀಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ thank you so much, take care, bye bye.